DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆಯ ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ಭಗವಾನ್ ಬುದ್ಧ ಜಯಂತಿ ಆಚರಿಸುವ ಕುರಿತು ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನೂತನ ತಹಶೀಲ್ದಾರರಾದ ಡಾಕ್ಟರ್ ವಿನಯ್ ಹೂಗಾರ್, ಹಿರಿಯ ಪತ್ರಕರ್ತರು ಬಸವರಾಜ್ ಕಟ್ಟಿಮನಿ, ಮಾಜಿ ಪುರಸಭೆ ಉಪಾಧ್ಯಕ್ಷರು ಮಾಸೂಮ್ ಕೆಂಬಾವಿ, ಪುರಸಭೆ ಅಧಿಕಾರಿಗಳು, ತಾಲೂಕು ಆಡಳಿತಾಧಿಕಾರಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಮಹೇಶ್ ಜೋಶಿ, ಹಲವಾರು ಅಧಿಕಾರಿಗಳು, ಊರಿನ ಮುಖಂಡರು ಭಾಗವಹಿಸಿದ್ದರು.
ಅದೇ ರೀತಿಯಾಗಿ ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದ ಹಿರಿಯ ಪತ್ರಕರ್ತರು, ಗಣ್ಯ ಮುಖ್ಯಂತ ಬಸವರಾಜ್ ಕಟ್ಟಿಮನಿ ಸರ್ ಅವರಿಗೆ ಸಹಿತ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಿರಿಯರು ಆದಂಥ ಮಾಸೂಮ್ ಸಾಬ್ ಇವರು ಸಹಿತ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದಂಥ ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗದವರು ಸಹಿತ ತಾಲೂಕಾಡಳಿತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದೇ ವರ್ಷ ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿರುವಂಥ ಭಗವಾನ್ ಬುದ್ಧರ ಒಂದು ಜಯಂತಿಯನ್ನು ಹೇಗೆ ಆಚರಣೆ ಮಾಡಬೇಕು ಎಂಬುದರ ಕುರಿತು ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು ಮುಂದಿನ ಸಭೆಯನ್ನು ನಡೆಸಬೇಕಾಗಿ ಅವರಿಗೆ ಕೇಳ್ಕೊಳ್ತೇನೆ.
ಅಗರಬತ್ತಿ ಎಲ್ಲ ಹಚ್ಚಿ ಮಾಡ್ತಾರೆ. ನೀವು ಯಾರ್ಯಾರು ಬುದ್ಧಂದು ಪ್ರೇಯರ್ಸ್ ಎಲ್ಲ ಹೇಳ್ಕೊಟ್ಟು ಯಾರ್ಯಾರು ಮನಸ್ಸಿನಾಗ ಕನಸಿದ್ರೆ.
ಕೈಗೊಂಡಿರುವ ಹಾಗೆ 10ನೇ ತಾರೀಕಿಗೆ ಎಲ್ಲ ಇಲಾಖೆ ಸಿಬ್ಬಂದಿಯವರಿಗೆ ಬುದ್ಧನ ಒಂದು ಅನುಯಾಯಿಗಳೊಂದಿಗೆ ತಾಲೂಕಾಡಳಿತ ಪರವಾಗಿ ಬೆಳಗ್ಗೆ 10 ಗಂಟೆಗೆ ಆ ಬುದ್ಧ ಸೊಸೈಟಿಯ ಒಂದು ನಿರ್ದೇಶನದ ಮೇರೆಗೆ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು. ಅವತ್ತಿನ ದಿನದ ಪೂಜಾ ಕಾರ್ಯಕ್ರಮದ ವಿಧಿವಿಧಾನಗಳನ್ನು ಹಿರಿಯ ಪತ್ರಕರ್ತರಂತ ಬಸವರಾಜ ಕಟ್ಟಿಮನಿ ಸರ್ ಅವರು ನಡೆಸಿಕೊಂಡು ಹೋಗಬೇಕಾಗಿ ತಾಲೂಕಾಡಳಿತ ವತಿಯಿಂದ ಅವರಲ್ಲಿ ಕೇಳಿಕೊಳ್ಳಲಾಗಿದೆ. ಆ ಒಂದು ಜಯಂತಿ ಆಚರಣೆಯನ್ನು ಸರ್ಕಾರದ ಒಂದು ಆದೇಶ ಹಾಗೂ ಬುದ್ಧ ಸೊಸೈಟಿಯ ನಿರ್ದೇಶನದಂತೆ ಜಯಂತಿಯನ್ನು ಎಲ್ಲರೂ ಹಮ್ಮಿಕೊಳ್ಳಲು ನಿರ್ಣಯವನ್ನು ಕೈಗೊಳ್ಳುತ್ತಾ ಈ ಒಂದು ಬುದ್ಧ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸೋದಕ್ಕೆ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ಎಲ್ಲ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪತ್ರಕರ್ತರು ಹಾಗೂ ಎಲ್ಲ ಇಲಾಖೆಯ ಮುಖ್ಯ ಗುರುಗಳಿಗೆ ಇಲಾಖೆ
ವರದಿ ನಜೀರ್ ಚೋರ್ಗಸ್ತಿ, DMS news, Talikote.
ಮುಕ್ತಾಯಗೊಳಿಸ್ತೇವೆ.